ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿನ್ನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿಧಾನ ಪರಿಷತ್ ಸದಸ್ಯ ಎಂ ನಾಗರಾಜ್ ಯಾದವ್, ಡಿಟಿ ಶ್ರೀನಿವಾಸ್, ಸಾಹಿತಿ ಡಾ ಬಂಜಗೆರೆ ಜಯಪ್ರಕಾಶ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕಿ ಧರಣಿದೇವಿ ಮಾಲಗತ್ತಿ, ಯಾದವಾನಂದ ಮಹಾಸ್ವಾಮೀಜಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಹಾನ್ ಚೇತ. ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಅತಿಥಿ ಗಣ್ಯರೆಲ್ಲರೂ ಕೂಡ ಪುಷ್ಪಾರ್ಚನೆ.
ಭಕ್ತಿಯೋಗ ಒಂದು ವಿಶಿಷ್ಟವಾದ
ಡಾ ಬಂಜಗೆರೆ ಜಯಪ್ರಕಾಶ್, ಕೃಷ್ಣನಿಂದ ಪಡೆಯುವ ಸಂದೇಶದಿಂದ ಉತ್ತಮ ಜೀವನ ನಡೆಸಬಹುದು. ಜ್ಞಾನಯೋಗ ಉನ್ನತ ಆಧ್ಯಾತ್ಮಿಕರಿಗೆ ಮೀಸಲಿತ್ತು. ಆದರೆ ಕೃಷ್ಣ ಪಂಥ ಭಕ್ತಿಯೋಗದ ಮೂಲಕ ವಿಶಿಷ್ಟ ಆಯಾಮ ನೀಡಿತು ಎಂದು ತಿಳಿಸಿದರು.
ಭಕ್ತಿ ಪಂಥದಲ್ಲಿ ದೇವರ ಸಾಕ್ಷಾತ್ಕಾರಕ್ಕೆ ಮತ್ತೆ ಮೋಕ್ಷಕ್ಕೆ ಎಲ್ಲ ಜೀವಿಗಳು ಅರ್ಹರು ಅಂತ ಪ್ರತಿಪಾದನೆ ಮಾಡಿ. ಜ್ಞಾನಯೋಗದಲ್ಲಿ, ಕರ್ಮಯೋಗದಲ್ಲಿ ಮೋಕ್ಷಕ್ಕೆ ಮತ್ತು ದೇವರ ಸಾಕ್ಷಾತ್ಕಾರಕ್ಕೆ ಎಲ್ಲ ಜೀವಿಗಳು ಅರ್ಹರಲ್ಲ. ಭಕ್ತಿ ಪಂಥದಲ್ಲಿ ಮಾತ್ರ ಪ್ರತಿಯೊಂದು ಜೀವಿಯು ಯಾರು ದೇವರ ಮೇಲೆ ಭಕ್ತಿಯನ್ನು ತೋರಿಸ್ತಾರೆ, ಸರಳ ಭಕ್ತಿಯನ್ನು ತೋರಿಸಿದರೂ ಕೂಡ ಸಾಕು, ಅವರೆಲ್ಲರೂ ಮೋಕ್ಷಕ್ಕೆ ಅರ್ಹರು.
ಭೋಜನವನ್ನು ಬಿಟ್ಟು ವಿದುರನ ಮನೆಯ ಕುಡಿದ ಹಾಲನ್ನು ಕೊಡುವ
ಧರಣಿದೇವಿ ಮಾಲಗತ್ತಿ ಸಮಾಜವನ್ನು ಒಂದೇ ರೀತಿಯಾಗಿ ಕಾಣುವ ಗುಣ ಕೃಷ್ಣನಲ್ಲಿತ್ತು ಎಂದು ಹೇಳಿದರು.
ಒಂದು ರೀತಿಯಲ್ಲಿ ಇಡೀ ಸಮಾಜವನ್ನು ತನ್ನ ಜೊತೆಗೆ ಕರೆದುಕೊಂಡು ಹೋಗುವಂಥದ್ದು ಆಗಿದ್ದು, ಎಲ್ಲ ಸಮುದಾಯಗಳು ಆತನ ಪತ್ನಿ ಒಂದು ಕಡೆ ಕಾಡಲ್ಲಿ ವಾಸಿಸುವ, ಗಿರಿಗಳಲ್ಲಿ ವಾಸಿಸುವಂಥ ಜಾಂಬವಂತನ ಮಗಳು ಜಾಂಬವತಿ ಆತನಿಗೆ ಪತ್ನಿ ಆಗ್ತಾಳೆ. ಇನ್ನೊಂದು ಕಡೆ ಕ್ಷತ್ರಿಯ ಅರಸರ ಮಗಳು ಆತನಿಗೆ ಪತ್ನಿ ಆಗುವಂಥದ್ದು. ಹಾಗೆ ಎಲ್ಲ ಸಮುದಾಯದವರಿಗೂ, ಎಲ್ಲ ಜಾತಿಯವರಿಗೂ, ಎಲ್ರಿಗೂ ಆದರ್ಶ ಪುರುಷನಾದಂಥ ವ್ಯಕ್ತಿ.